ಹಿಂದಿನ ಭಾಗದಲ್ಲಿ ಅಂತೂ ಇಂತೂ ವರ್ಷ ಕಳೆದ್ಮೇಲೆ ಹೇಗೋ ರಮ್ಯನ್ ತಂದೆ ತಾಯಿ ಹಣ ಹೊಂದಿಸಿ ಗಿರಿಜಾ ಕೇಳಿದಾಗೆ ಒಂದು ಕಾರನ್ನ ಪ್ರೆಸೆಂಟ್ ಮಾಡ್ತಾರೆ. ಗಿರಿಜನಿಗೆ ರಮ್ಯನ್ ತಂದೆ ತಾಯಿ ತಾನು ಕೇಳಿದಷ್ಟು ವರದಕ್ಷಿಣೆ, ವಜ್ರ, ವೈಡೂರ್ಯ, ಬಂಗಾರ, ಕಾರು, ಬೈಕು ಎಲ್ಲ ಕೊಟ್ಟರೂ ಕೂಡ ಅವಳಿಗೆ ಮಾತ್ರ ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗೋದೇ ಇಲ್ಲ. ಹಾಗಾಗಿ ರಮ್ಯನ್ ತಂದೆಗೆ ಬೇಕಾದಂಗೆ ಅವಮಾನ ಮಾಡಿ ಮನೆಯಿಂದ ಹೊರಗೆ ಕಳಿಸ್ತಾಳೆ. ಇವಾಗ ಗಿರಿಜಾ ತನ್ನ ಸೊಸೆ ರಮ್ಯನ ಮನೇಲೇ ಬಿಟ್ಕೊಂಡು ಮಗನಿಗೆ ಇನ್ನೊಂದು ಎರಡನೇ ಮದುವೆ ಮಾಡಬೇಕು ಅಂತ ಆಲೋಚನೆ ಮಾಡಿದಾಳೆ. ಯಾಕೆ ಅಂದ್ರೆ ಹೀಗೆ ಎರಡೂ ಮದುವೆ ಮಾಡ್ಕೊಂಡ್ರೆ ಎರಡೂ ಮನೆಯಿಂದ ಬಂದಿರೋ ವರದಕ್ಷಿಣೆ, ವೈಡೂರ್ಯ ಎಲ್ಲಾನು ತನ್ನ ಮನೇಲೇ ಉಳ್ಕೊಳ್ಳುತ್ತೆ ಅನ್ನೋ ದುರಾಲೋಚನೆ. ಗಿರಿಜಾ ಅನ್ಕೊಂಡಿರೋ ಹಾಗೆ ಅವಳ ಪ್ಲಾನ್ ಸಕ್ಸಸ್ ಆಗತ್ತಾ? ಮಗ ಅರ್ಜುನ್ ತಾನ್ ಪ್ರೀತಿ ಮಾಡಿ ಮದ್ವೆ ಆಗಿರೋ ಹೆಂಡತಿ ಇದ್ದಂತೆ ಕೀರ್ತಿನ ಮದ್ವೆ ಆಗೋದಕ್ಕೆ ಒಪ್ಕೋತಾನ? ಮುಂದೆ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ಸ್ಟೋರಿ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸ್ವಲ್ಪ ದಿನ ಕಳೆದ್ಮೇಲೆ, ಅತ್ತೆ ಹಾಸ್ಪಿಟಲಿಗೆ ಕರ್ಕೊಂಡು ಬಂದಿದ್ದೀರಾ? ಯಾರಿಗಾದ್ರೂ ಮೈ ಹುಷಾರಿರ್ಲಿಲ್ವಾ? ಯಾರನ್ನ ನೋಡೋದಕ್ಕೆ ಬಂದಿರೋದು? ಅಥವಾ ನಿಮ್ಗೇನಾದ್ರೂ ಹುಷಾರಿಲ್ವಾ ಅತ್ತೆ? ಆಹಾ, ಸಾಕ್ ಬಾಯಿ ಮುಚ್ಚೆ. ನನಗೇನೆ ಬಂದಿರೋದು? ಗುಂಡ್ಕಲ್ಲಿದ್ದಾಗಿದ್ದೀನಿ, ನನ್ಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ನಿನಗೆ ಬಂದಿರೋದು ಅದೇನ್ ದೊಡ್ಡ ರೋಗ ಬಂದಿದ್ಯೋ ಏನೋ. ಅಯ್ಯೋ ಯಾಕತ್ತೆ ಏನೇನೋ ಮಾತಾಡ್ತಾ ಇದ್ರಾ? ಏನಾಯ್ತು? ನನ್ನಿಂದ ಏನಾದ್ರೂ ತಪ್ಪಾಯ್ತಾ? ಯಾಕೆ ಹೀಗೆಲ್ಲ ಹೇಳ್ತಿದ್ದೀರಾ ಅತ್ತೆ? ಇನ್ನೇನೆ ಮತ್ತೆ, ಮದ್ವೆ ಆಗಿ 1.5 ವರ್ಷ ಆಯ್ತಾ ಬಂತು, ಆದ್ರೂ ಕೂಡ ನಮ್ಮ ಮನೇಲಿ ಒಂದ್ ತೊಟ್ಲು ತೂಗಿಲ್ಲ. ಅದೇನ್ ರೋಗ ಬಂದ್ ಬಡ್ಕೊಂಡಿದ್ಯೋ ಏನೋ ಹಾಳಾದವಳು. ನೀನ್ ನಮ್ಮನೆ ಹೊಕ್ಕಲ್ಲಿಂದನೂ ಯಾವ್ದು ನಮಗ್ ಒಳ್ಳೇದಾಗ್ತಿಲ್ಲ. ನನ್ ಮಗ್ನಿಗ್ ಸಾರಿ ಸಾರಿ ಹೇಳ್ದೆ, ನೀನ್ ನನ್ ಮದ್ವೆ ಆಗೋದ್ ಬೇಡ, ಅವಳು ನಮ್ಮನೆ ಸೊಸೆ ಆಗೋದ್ ಬೇಡ ಅಂತ. ಆದ್ರೆ ಅವನೆಲ್ಲ ನನ್ ಮಾತ್ ಕೇಳ್ತಾನೆ? ಪ್ರೀತಿ ಪ್ರೇಮ ಅಂತ ಮಂಗ್ಬೂದಿ ಎರ್ಚಿದ್ಯಲ್ಲ, ಅದಕ್ಕೆ ನಿನ್ನನ್ನೇ ಮದ್ವೆ ಆಗೋದ್ ಸೈ ಅಂತ ಕುತ್ಕೊಂಡ. ಹಾಳಾಗ್ ಹೋಗ್ಲಿ ಅಂತ ನಾನು ಒಪ್ಕೊಂಡೆ. ಆದ್ರೆ ಇವಾಗ ಅನ್ಭವಿಸ್ತಾ ಇದೀನಿ ನಾನು. ಇದೇನತ್ತೆ ಹೀಗ್ ಮಾತಾಡ್ತಿದ್ರಾ? ಇನ್ನ ಮದ್ವೆ ಆಗಿ 1.5 ವರ್ಷ ಅಷ್ಟೇ ಆಗಿದ್ದಲ್ವಾ? ಹಾಗಿರುವಾಗ ಇನ್ನ ನಮಗ್ ಟೈಮ್ ಇದೆ. ಇಷ್ಟು ಬೇಗ ಮಗು ಎಲ್ಲ ಬೇಡ ಅಂತಾನೆ ಸುಮ್ಮನೆ ಇದ್ವಿ. ಆಹಾ, ಸಾಕ್ ಸುಮ್ನೆ ಇರೆ. ನಾನ್ ಮದ್ವೆ ಆಗಿ ಬಂದಿದ್ ವರ್ಷನೇ ನಿನ್ ಗಂಡ ಹುಟ್ಟಿರೋದು. ಆದ್ರೆ ನೀನ್ ಮದ್ವೆ ಆಗಿ ವರ್ಷ ತುಂಬಿ ಇನ್ನೂ ಒಂದ್ ವರ್ಷ ತುಂಬುತ್ತೆ. ಆದ್ರೂ ಏನು ಸಿಹಿ ಸುದ್ದಿ ಇಲ್ಲ. ಊರು ಮನೆಯವರು ನೆಂಟ್ರು ದಿಷ್ಟ್ರು ಎಲ್ರು ನನ್ನ ಕೇಳ್ತಿದ್ದಾರೆ, ಏನು ಇಲ್ವೇನೆ ಏನು ಇಲ್ವೇನೆ ಅಂತ. ನಾನ್ ಅವ್ರೆದ್ರಿಗೆ ತಲೆ ಎತ್ಕೊಂಡ್ ತಿರ್ಗೋದಕ್ಕಾಗ್ತಿಲ್ಲ. ಅದಕ್ಕೆ ಅದ್ ಏನ್ ಬಂದ್ ಬಡ್ಕೊಂಡಿದೆ ನಿನ್ಗೆ ಅಂತ ಇವತ್ತು ಡಾಕ್ಟರ್ ಹತ್ರ ತೋರ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಡಾಕ್ಟರ್ ನೋಡಿ ಹೇಳ್ತಾರೆ ಏನಾಗಿದೆ, ಏನ್ ರೋಗ ಬಂದಿದೆ ಅಂತ. ಡಾಕ್ಟ್ರೆ, ಇವಳೇ ನನ್ ಸೊಸೆ. ಇವಳಿಗೆ 1.5 ವರ್ಷ ಆದ್ರೂ ಮಗುನೂ ಆಗಿಲ್ಲ, ಏನ್ ಸೂಚನೆನೂ ಕಾಣ್ತಾ ಇಲ್ಲ. ನೋಡಿ, ಅದ್ ಏನ್ ಪ್ರಾಬ್ಲಮ್ ಇದೆಯೋ ಒಂದ್ಸಾರಿ ಚೆಕ್ ಮಾಡಿ ನನಗೆ ಏನು ಅಂತ ಹೇಳ್ಬಿಡಿ. ಅವಾಗ್ಲಾದ್ರೂ ಏನಾಗಿದೆ ಅಂತ ನಮಗ್ ಗೊತ್ತಾಗುತ್ತೆ. ಆಮೇಲೆ ಮುಂದೆ ಏನ್ ಮಾಡೋದು ಅನ್ನೋದು ನಾವು ಯೋಚನೆ ಮಾಡ್ತೀವಿ.
ಓಕೆ ಓಕೆ ಮೇಡಮ್, ನಾನು ಕೆಲವೊಂದು ಟೆಸ್ಟ್ಗಳನ್ನೆಲ್ಲ ಮಾಡಬೇಕು. ಮಾಡಿಬಿಟ್ಟು ಏನಾಗಿದೆ, ಏನು ಪ್ರಾಬ್ಲಮ್ ಅಂತ ನಿಮಗೆ ಹೇಳ್ತೀನಿ, ಆಯಿತಾ?
ವಾಟ್? ಏನಮ್ಮ ಹೇಳ್ತಿದ್ಯಾ ನೀನು?
ಇರೋದನ್ನೇ ಹೇಳ್ತಿರೋದ್ ಕಣೋ. ನಿನ್ ಹೆಂಡತಿಗೆ ಮಕ್ಳಾಗಲ್ಲ, ಅದು ರಿಪೋರ್ಟ್ ಸಮೇತ ತಗೊಂಡ್ ಬಂದಿದ್ದೀನಿ. ನೀನೇ ಬೇಕಾದ್ರೆ ಒಂದ್ಸತಿ ಚೆಕ್ ಮಾಡಿ ನೋಡು.
ಸಾಕ್ ಸುಮ್ಮನೆ ಇರಮ್ಮ. ಯಾವ ಡಾಕ್ಟರ್ ಹತ್ರ ಕರ್ಕೊಂಡೋಗಿದ್ದೆ? ಯಾರ್ಯಾರೋ ಏನೇನೋ ಹೇಳ್ತಾರೆ, ಹಾಗಂತ ಅದನ್ನೆಲ್ಲ ನಂಬ್ಕೊಳ್ಳೋದಕ್ಕಾಗತ್ತಾ? ನಮ್ಮಿಬ್ರು ಮದ್ವೆ ಆಗಿ ಇನ್ನೂ 1.5 ವರ್ಷ ಅಷ್ಟೇ ಆಗಿರೋದು. ಅಷ್ಟು ಬೇಗ ಈ ರಿಪೋರ್ಟು, ಟೆಸ್ಟು ಇದೆಲ್ಲ ಯಾರು ಮಾಡ್ಸಕ್ ಹೇಳಿದ್ ನಿನ್ಗೆ?
ಸಾಕ್ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ಅಲ್ಲ ಕಣೋ, ನಿನಗಂತೂ ನಿನ್ ಹೆಂಡತಿಗಂತೂ ಮಕ್ಳು ಮರಿ ಅದ್ರ ಬಗ್ಗೆ ಯೋಚನೆನೇ ಇಲ್ಲ. ಆದ್ರೆ ನನಗೆ ನನ್ ಮೊಮ್ಮಗನೇ ಎತ್ತಾಡ್ಸ್ಬೇಕು, ನೋಡ್ಬೇಕು, ಅವನ್ ಜೊತೆ ಆಟ ಆಡ್ಬೇಕು, ಎಲ್ಲ ಆಸೆನೂ ಇದೆ. ಈ ಮನೆಗೆ ವಾರಸ್ದಾರ ಅಂತ ಬೇಕು. ಅದಕ್ಕೆ ನಾನೇ ಅದ್ರ ಬಗ್ಗೆ ಯೋಚನೆ ಮಾಡ್ದೆ. ನೀವಿಬ್ರಂತೂ ಯೋಚನೆ ಮಾಡಲ್ವಲ್ಲ. ಅಷ್ಟಕ್ಕೂ ನಾನೇನ್ ಬೇರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿಲ್ಲಪ್ಪ, ನಮ್ ಫ್ಯಾಮಿಲಿ ಡಾಕ್ಟರ್ ಹತ್ರನೇ ಕರ್ಕೊಂಡು ಹೋಗಿರೋದು. ಬೇರೆ ಯಾರ್ಯಾರೋ ಹೇಳಿದಿದ್ರೆ ನಾನು ಅದ್ರ ಬಗ್ಗೆ ಅಷ್ಟು ಯೋಚನೆ ಮಾಡ್ತಿರ್ಲಿಲ್ಲ. ಆದ್ರೆ ನಮ್ ಫ್ಯಾಮಿಲಿ ಡಾಕ್ಟರೇ, ನಾವು ತುಂಬಾ ನಂಬೋ ಡಾಕ್ಟರೇ ಹೇಳಿರೋದು. ನೀನು ಅವ್ರ ಹತ್ರ ಬೇಕಾದ್ರೆ ಕರ್ಕೊಂಡೋಗಿ ಇನ್ನೊಂದ್ಸತಿ ಚೆಕಪ್ ಮಾಡ್ಸು. ಏನಾದ್ರೂ ಅವರೇ ಹೇಳ್ತಾರೆ ತಾನೆ, ಅವಾಗ ಅರ್ಥ ಆಗುತ್ತೆ.
ಸರಿ ಅಮ್ಮ, ಇವಾಗೇನು ರಮ್ಯನಿಗೆ ಮಗು ಆಗಲ್ಲ ಅಷ್ಟೇ ತಾನೇ? ಪರವಾಗಿಲ್ಲ ಬಿಡು, ನಾನು ರಮ್ಯನ ಪ್ರೀತಿ ಮಾಡಿರೋದು, ಅವಳಿಗುಟ್ಟೋ ಮಗುನಲ್ಲ ತಾನೇ?
ಸಾಕ್ ಬಾಯ್ ಮುಚ್ಚು. ಮದ್ವೆ ಆಗಿದ್ಯಾ, ಏನೋ ಪ್ರೀತಿ ಮಾಡಿದ್ಯಾ ಅಂತ ಒಪ್ಕೊಂಡೆ. ಆದ್ರೆ ಮಗು ಇಲ್ಲ, ಮಗು ಇಲ್ದೇ ಇದ್ರೆ ಪರವಾಗಿಲ್ಲ, ಇದ್ಯಾವ್ದನ್ನು ನಾನು ಒಪ್ಕೊಳ್ಳಲ್ಲ. ಈ ಮನೆಗೆ ವಾರಸ್ದಾರ ಅಂತ ಬೇಕೇ ಬೇಕು.
ಅಯ್ಯೋ ಅಷ್ಟೇ ತಾನೇ? ಸರಿ ಅಮ್ಮ, ಹೇಗೂ ಅದೆಷ್ಟೋ ಅನಾಥ ಮಕ್ಳಿದಾವೆ, ನಾವು ಯಾವ್ದಾದ್ರೂ ಮಗುನ ತಗೊಳ್ಳೋಣ, ಮಗುನ ದತ್ತು ತಗೊಂಡು ಸಾಕೋಣ. ಆ ಮಗು ನಮ್ಮ ಜೊತೆನೇ ಇರುತ್ತೆ. ಅವಾಗ ಈ ಆಸ್ತಿಗೆ ಎಲ್ಲದಕ್ಕೂ ಅವನನ್ನೇ ವಾರಸ್ದಾರನ್ ಮಾಡೋಣ, ಏನಂತೀಯ?
ಅಯ್ಯೋ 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 ಅಯ್ಯೋ, ಏನೋ ಮಾತಾಡ್ತಿದ್ಯಾ ನೀನು? ಅಲ್ಲ ಕಣೋ, ಯಾರ್ದೋ ಹೊಟ್ಟೆಲ್ ಹುಟ್ಟಿರೋ ಮಗುನ, ಯಾರ್ದೋ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗುನ, ಅದು ಯಾರಪ್ಪ ಯಾರಮ್ಮ ಅಂತ ಗೊತ್ತಿಲ್ಲದೆ ಅನಾಥವಾಗಿ ಬೆಳೀತಿರೋ ಮಗುನ ನೀನ್ ತಗೊಂಡ್ ಬಂದು ನೀನ್ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಸಾಕ್ತೀಯಾ? ನೋಡು, ಆ ಮಗುನ ನೀನು ನಿನ್ ಹೆಂಡತಿ ಮಗು ಅಂತ ಒಪ್ಕೋಬೋದು. ಆದ್ರೆ ನಾನ್ ಮಾತ್ರ ಅದನ್ನ ಮೊಮ್ಮಗು ಅಂತ ಒಪ್ಕೊಳ್ಳಲ್ಲ ಕಣೋ. ಈ ಮನೆ ವಾರಸ್ದಾರ ಅಂತ ಆದ್ರೆ ಅದು ನಿನ್ ರಕ್ತನೇ ಹಂಚ್ಕೊಂಡು ಹುಟ್ಟಿರ್ಬೇಕು. ಇಲ್ಲ ಅಂದ್ರೆ ನಾನ್ ಮಾತ್ರ ಒಪ್ಪಲ್ಲ.
ಅಯ್ಯೋ ಏನಮ್ಮ ನೀನ್ ಹೀಗ್ ಮಾತಾಡ್ತಿದ್ಯಾ? ಅಲ್ಲ, ರಮ್ಯನಿಗ್ ಮಗು ಆಗಲ್ಲ ಅಂತ ನೀನೇ ಹೇಳ್ತಿದ್ಯಾ. ಅದು ಅಲ್ದೇನೆ ಅನಾಥ ಮಗುನ ದತ್ತು ತಗೊಳ್ಳೋಣ ಅಂದ್ರೆ ಅದಕ್ಕೂ ಆಗಲ್ಲ ಅಂತಿದ್ಯಾ. ಹಾಗಿರುವಾಗ ನಾನಾದ್ರೂ ಏನ್ ಮಾಡೋದಕ್ಕಾಗತ್ತೆ?
ಅಯ್ಯೋ, ಅದಕ್ಕೆ ಯಾಕೋ ಚಿಂತೆ ಮಾಡ್ತೀಯಾ? ಅದಕ್ ನಾನಿದ್ದೀನಲ್ವಾ? ನೋಡು, ಅದ್ ಏನಿಲ್ಲ ಕಣೋ, ನಾನ್ ತೋರ್ಸಿದ ಹುಡ್ಗಿ ಜೊತೆ ನೀನು ಎರಡನೇ ಮದ್ವೆ ಆಗು, ಅಷ್ಟೇ ಸಾಕು ಕಣೋ. ಆಮೇಲೆ ಈ ಮನೆಗ್ ವಾರಸ್ದಾರನು ಬರ್ತಾನೆ, ನೀನ್ ತಂದೆನೂ ಆಗ್ತೀಯ.
ಅಮ್ಮ ಏನ್ ಮಾತಾಡ್ತಿದ್ಯಾ ನೀನು? ಅಲ್ಲ, ನಾನ್ ಪ್ರೀತಿ ಮಾಡಿ ಮದ್ವೆ ಆಗಿರೋಳ್ ರಮ್ಯಾ, ಹಾಗಿರುವಾಗ ಅವಳು ನನ್ ಜೊತೆನೇ ಇರುವಾಗ ಇನ್ನೊಂದ್ ಮದ್ವೆ ಬಗ್ಗೆ ಮಾತಾಡ್ತಿದ್ಯಲ್ಲ, ನಿನ್ಗೆ ಹೇಗಾದ್ರೂ ಮನ್ಸ್ ಬರುತ್ತಮ್ಮ?
ಸಾಕ್ ಬಾಯಿ ಮುಚ್ಚೋ. ಮದ್ವೆ ಆಗಿದ್ದೀನಿ, ಪ್ರೀತಿ ಮಾಡಿದೀನಿ ಅಂತ ನಿನ್ ಜೀವನನ ಸರ್ವನಾಶ ಮಾಡ್ಕೋತೀಯನೋ? ಮುಂದೆ ಮಗ ಮಗಳು ಇದ್ಯಾವ್ದು ಬೇಡ್ವೇನೋ? ಈ ಸಂಸಾರನ ನೋಡ್ಕೊಳ್ಳೋರು ಅಂತ ವಾರಸ್ದಾರ ಬೇಡ್ವೇನೋ? ನೋಡು ಅರ್ಜುನ್, ಏನೋ ಮದ್ವೆ ವಿಷಯದಲ್ಲಿ ನೀನ್ ಹೇಳ್ದಾಗೆ ನೀನ್ ಪ್ರೀತಿ ಮಾಡಿರೋ ಹುಡ್ಗಿ ಜೊತೆನೆ ಮದ್ವೆ ಮಾಡ್ಸಿದೀನಿ. ಆದ್ರೆ ಮೊಮ್ಮಗು ವಿಷಯದಲ್ಲಿ ಹಾಗಾಗೋದಕ್ಕೆ ಆಗೋದೇ ಇಲ್ಲ. ಇವಾಗ ನಿನ್ ಹೆಂಡತಿಗ್ ಮಗು ಆಗಲ್ಲ ಅಂತ ಗೊತ್ತಾದ್ಮೇಲೂ ನೀನ್ ನನ್ ಮಾತ್ ಕೇಳಿಲ್ಲ ಅಂದ್ರೆ ನಾನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ.
ಛೇ, ಏನಮ್ಮ ನೀನು ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ಯಾ? ನಿನ್ ಮಾತಿಂದ ಪಾಪ ರಮ್ಯನಿಗೆ ಎಷ್ಟು ನೋವಾಯ್ತೋ ಏನೋ. ಛೇ.
ರಮ್ಯನಿಗೆ ಮಗು ಆಗಲ್ಲ ಅನ್ನೋದು ಗೊತ್ತಾದ ಕೂಡ್ಲೇನೆ ಗಿರಿಜಾ ಪಟ್ಟು ಹಿಡಿದು ಕೂರ್ತಾಳೆ, ಮಗನಿಗೆ ಇನ್ನೊಂದ್ ಮದ್ವೆ ಮಾಡ್ಲೇಬೇಕು ಅಂತ. ಛೇ, ಇದೇನಿದು? ಮೊದ್ಲೆಲ್ಲ ಸೊಸೆನ ಮನೆಯಿಂದ ಹೊರಗಾಕ್ಬೇಕು ಅಂತಿದ್ಲು, ಆದ್ರೆ ಇವಾಗೇನು ಮಗು ಆಗಲ್ಲ ಅಂತ ಅಣ್ಣಂಗ್ ಬೇರೆ ಮದ್ವೆ ಮಾಡ್ತೀನಿ ಅಂತಿದ್ದಾಳೆ. ನನ್ಗಂತೂ ಅಮ್ಮನ್ ವರ್ಷೇನೆ ಅರ್ಥ ಆಗ್ತಿಲ್ಲ. ಆದ್ರೆ ಹೇಗಾದ್ರೂ ಮಾಡಿ ಅತ್ಗೆನ ಈ ಮನೆಯಿಂದ ಹೊರಗಾಕ್ಬೇಕು. ಇಲ್ಲ ಅಂದ್ರೆ ನನ್ ಬಂಡವಾಳ ಎಲ್ಲ ಮನೇಲಿ ಎಲ್ರಿಗೂ ಗೊತ್ತಾಗತ್ತೆ. ಆಮೇಲೆ ನನ್ನನ್ನೇ ಹೊರಗಾಕ್ಬಿಟ್ರೆ ಕಷ್ಟ. ಲೇ ಅನು, ಇಂಥ ಒಳ್ಳೆ ಖುಷಿ ವಿಷಯ ಹೇಳಿದೀನಿ, ನೀನೇನೆ ರೂಮಲ್ಲಿ ಬಂದು ಏನೋ ಯೋಚನೆ ಮಾಡ್ತಾ ನಿಂತಿದ್ಯಾ? ಏನಾಯ್ತೆ? <laughs> ಅದ್ ಏನಿಲ್ಲ ಅಮ್ಮ, ಇವಾಗ ನಿನ್ ಸೊಸೆಗೆ ಮಗು ಆಗಲ್ಲ ಅನ್ನೋ ಕಾರಣಕ್ಕೆ ನೀನು ಅಣ್ಣಂಗೆ ಇನ್ನೊಂದು ಮದ್ವೆ ತಯಾರಿ ಮಾಡ್ತಿದ್ಯಾ ಅಲ್ವಾ? ಅದು ಅಣ್ಣ ಒಪ್ಲೇಬೇಕೋ ಒಪ್ಪದೇ ಇರ್ತಾನೋ ಅದು ಅವನಿಗೆ ಬಿಟ್ಟಿದ್ದು. ಆದ್ರೆ ನಿನಗೆ ಹೇಳೋದಕ್ಕೆ ಒಂದು ಪಾಯಿಂಟ್ ಸಿಕ್ತು. ಅಕಸ್ಮಾತ್ ನೀನೇನಾದ್ರೂ ನಿನ್ ಸೊಸೆ ಮಗು ಆಗಿದ್ದಿದ್ರೆ ಅವಾಗ ಏನ್ ಮಾಡ್ತಿದ್ದೆ, ಹೇಗೆ ಎರಡನೇ ಮದ್ವೆ ತಯಾರಿ ಮಾಡ್ತಿದ್ದೆ ಅಂತ ಯೋಚನೆ ಮಾಡ್ತಿದ್ದೆ. ಅಯ್ಯೋ ದಡ್ಡಿ, ನೀನೇನೆ ನೀನು ಇವಾಗ ನಿನ್ನದ್ಕೆ ಪ್ರೆಗ್ನೆಂಟ್ ಆಗಲ್ಲ, ಅವಳಿಗೆ ಮಗು ಆಗಲ್ಲ ಅಂತ ಯಾರೇ ಹೇಳಿದ್ರು? ಇದೇನಮ್ಮ ಹೀಗ್ ಮಾತಾಡ್ತಿದ್ಯಾ? ನೀನೇ ತಾನೇ ಹಾಲ್ನಲ್ಲಿ ಇಲ್ಲ ಮಗು ಆಗಲ್ಲ ಅವಳಿಗೆ ಅಂತ ಅಷ್ಟೆಲ್ಲ ರಂಪ ರಾಮಾಯಣ ಮಾಡಿದ್ದು. ಇವಾಗ ನೋಡಿದ್ರೆ ಏನು ಆಗೇ ಇಲ್ಲ ಅನ್ನೋ ತರ ಮಾತಾಡ್ತಿದ್ಯಾ? ನಿನಗೇನಾಗಿದೆ ಇವಾಗ? <laughs> ಲೇ ದಡ್ಡಿ, ಅಷ್ಟೆಲ್ಲ ನಾಟಕ ಮಾಡಿಲ್ಲ, ಡ್ರಾಮಾ ಮಾಡಿಲ್ಲ ಅಂದ್ರೆ ನನ್ ಮಗನಿಗೆ ಎರಡನೇ ಮದ್ವೆ ಹೇಗೆ ಮಾಡೋದಕ್ಕಾಗತ್ತೆ? ಏನು ಡ್ರಾಮಾನ, ನಾಟಕನ? ಅಮ್ಮ ಏನ್ ಮಾತಾಡ್ತಿದ್ಯಾ? ನನ್ಗಂತೂ ಏನು ಅರ್ಥನೇ ಆಗ್ತಿಲ್ಲ. ಅದೇನು ಅಂತ ಒಂದ್ ಸ್ವಲ್ಪ ಬಿಡ್ಸೇ ಹೇಳ್ಬಾರ್ದಾ? <laughs> ಅದೇನಿಲ್ಲ ಕಣೆ, ಇವತ್ತು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ನಾ ನಿನ್ನ ಅತ್ಕೆನ? ಕರ್ಕೊಂಡೋಗಿ ಹೇಗೂ ನಮ್ ಫ್ಯಾಮಿಲಿ ಡಾಕ್ಟರ್ ಅಲ್ವಾ, ಅವ್ರಿಗೊಂದ್ ಸ್ವಲ್ಪ ದುಡ್ಡು ಕೊಟ್ಟೆ ನೋಡು. ದುಡ್ಡು ಕೊಟ್ಟು ನಾನು ಏನ್ ಹೇಳ್ತೀನೋ ಅದನ್ನೇ ಹೇಳಿ ಅಂತ ಹೇಳ್ದೆ. ಅವಾಗ ಅವರು ಪಾಪ ನಾನು ಏನ್ ಹೇಳಿದೋ ಅದನ್ನೇ ಹೇಳಿದ್ರು ಕಣೆ. ನಿನ್ನದ್ಕೆಗೆ ಮಗು ಆಗಲ್ಲ ಅನ್ನೋ ತರನೇ ರಿಪೋರ್ಟ್ ಕೊಟ್ಟಿದ್ದಾರೆ. ನಿನ್ನದ್ಕೆ ದಡ್ಡಿ ಪಾಪ, ಅವಳು ಕೂಡ ಡಾಕ್ಟರ್ ಮಾತನ್ನ ನಂಬ್ಕೊಂಡಿದ್ದಾಳೆ.
ಏನಮ್ಮ ಹೇಳ್ತಿದ್ಯಾ ನೀನು? ಅಂದ್ರೆ ಅತ್ಗೆಗ್ ಮಗು ಆಗತ್ತೆ, ಆದ್ರೆ ನೀನು ಕೀರ್ತಿ ಜೊತೆ ಅಣ್ಣನ್ ಮದ್ವೆ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಅತ್ಗೆಗ್ ಮಗು ಆಗಲ್ಲ ಅಂತ ಸುಳ್ಳೆ ರಿಪೋರ್ಟ್ ತಗೊಂಡಿದ್ಯಾ? ಅಲ್ಲಮ್ಮ, ಇದೇನಾದ್ರೂ ಗೊತ್ತಾದ್ರೆ ಆಮೇಲೆ ಸುಮ್ನೆ ಪ್ರಾಬ್ಲಮ್ ಆಗತ್ತೆ. ಅಯ್ಯೋ ಸುಮ್ನೆ ಇರೆ, ಗೊತ್ತಾಗೋ ಅಷ್ಟ್ರಲ್ಲಿ ಕೀರ್ತಿ ಜೊತೆ ಮದ್ವೆನೇ ಆಗಿರತ್ತೆ. ನಮ್ಗೇನೇನ್ ಬೇಕೋ ವರದಕ್ಷಿಣೆ ಎಲ್ಲ ನಮ್ ಮನೆಗ್ ಬಂದ್ ಬಿದ್ದಿರತ್ತೆ. ಆಮೇಲೆ ಏನೇ ಪ್ರಾಬ್ಲಮ್ ಆದ್ರೂ ಏನು ಸಮಸ್ಯೆ ಆಗಲ್ಲ ಕಣೆ. ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡ್ಬೇಡ. ನಿನ್ನದ್ಕೆ ಇದ್ದಾಳಲ್ಲ, ಅವಳು ಹೇಗೂ ಪೆದ್ದು, ಅವಳನ್ನ ಹೇಗಾದ್ರೂ ಮರಳ್ ಮಾಡಿ ಅವಳ ಬಾಯಲ್ಲೇನೆ ಗಂಡನಿಗೆ ಎರಡನೇ ಮದ್ವೆ ಮಾಡೋ ಹಾಗೆ ಮಾಡ್ತೀನಿ ನೋಡು, ನೀನ್ ನೋಡ್ತಾ ಇರು. ಪಾಪ ರಮ್ಯಾ ನಿಜವಾಗ್ಲೂ ತಾಯಿ ಆಗಲ್ವೇನೋ ಅಂತ ಅವಳು ಅನ್ಕೊಂಡಿದ್ದಾಳೆ. ಯಾಕೆಂದ್ರೆ ಡಾಕ್ಟರೇ ಆ ರಿಪೋರ್ಟ್ ಕೊಟ್ಟಾಗ ಯಾರಾದ್ರೂ ನಂಬ್ಲೇಬೇಕಲ್ವಾ? ಆದ್ರೆ ಗಿರಿಜಾ ತನಗೆ ಹೇಗ್ ಬೇಕೋ ಹಾಗೆ ಡಾಕ್ಟರ್ ಬಾಯಲ್ಲಿ ಹೇಳ್ಸಿದಾಳೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ತಾಯಿ ಮಗ್ಳಿಗ್ ಬಿಟ್ರೆ ಈ ವಿಷಯ ಯಾರಿಗೂ ಗೊತ್ತಿರೋದಿಲ್ಲ. ಮುಂದೆ ಗಿರಿಜಾ ತಾನು ಅನ್ಕೊಂಡಾಗೆ ಎಲ್ಲಾನು ಮಾಡ್ತಾಳ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ವೀಕ್ಷಕರೇ, ಮುಂದೆ ನಾನು ಏನೆಲ್ಲ ಮಾಡ್ತೀನಿ ಅಂತ ನೀವು ನೋಡ್ಲೇಬೇಕು ಅಂದ್ರೆ ನೆಕ್ಸ್ಟ್ ಯಾವ್ಯಾವ ಎಪಿಸೋಡ್ ಹಾಕ್ತೀನೋ ಎಲ್ಲಾನು ನೋಡ್ಲೇಬೇಕು ಆಯ್ತಾ? ಹಾಗೆ ಇವತ್ತಿನ ಎಪಿಸೋಡ್ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರಂತೆ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತಲ್ಲ, ಬೆಲ್ ಐಕಾನಲ್ಲಿ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ಯಾಕೆ ಅಂದ್ರೆ ನೆಕ್ಸ್ಟ್ ನಾನು ಯಾವ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರಬೇಕಲ್ವಾ? ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡೋದಕ್ಕಾಗತ್ತೆ. ಹಾಗಾದ್ರೆ ಸರಿ, ನಾನಿನ್ನ ಹೊರಡ್ತೀನಿ. ನಾಳೆ ಮತ್ತೆ ಎಪಿಸೋಡ್ನಲ್ಲಿ ನಿಮ್ಮೆದುರಿಗೆ ಬರ್ತೀನಿ.